ಯಾಕೆ ಬರೀ ಸಿದ್ದರಾಮಯ್ಯನವರೇ ಭ್ರಷ್ಟಾಚಾರ ಮೂಡ ಹಗರಣ ಮಾಡಿರೋದ?
ಕಾಂಗ್ರೆಸ್ಸಿಗರೇ.
ಬರೀ 14 ಸೈಟು. ಬಿಜೆಪಿ JDS ಅವರು ಭ್ರಷ್ಟಾಚಾರ ಇಲ್ಲ ಹಗರಣ ಮಾಡಿರೋರು ಇಲ್ವಾ ಅಂತ.
ಅಂದ್ರೆ ಯಾರೇ ಹಗರಣ ಮಾಡ್ಲಿ ಅವರಿಗೆ ಕಾನೂನಿನಲ್ಲಿ ಶಿಕ್ಷೆ ಖಂಡಿತವಾಗ್ಲೂ ಶತಸಿದ್ಧವಾಗಿದೆ. ಯಾಕೆ ಈ ಹಿಂದೆ ಯಡಿಯೂರಪ್ಪನವರು ಜೈಲಿಗೆ ಹೋಗಿ ಬಂದಿರ್ಲಿಲ್ವಾ?
Adhva Tvಯ ಆತ್ಮೀಯ ವೀಕ್ಷಕರಿಗೆ ನಮಸ್ಕಾರ. 40 ವರ್ಷದ ರಾಜಕೀಯ ಇತಿಹಾಸದಲ್ಲಿ, ಜೀವನದಲ್ಲಿ ನನ್ನ ಮೇಲೆ ಯಾವುದೇ ಭ್ರಷ್ಟಾಚಾರ ಇಲ್ಲ, ಹಗರಣ ಇಲ್ಲ, ಒಂದೇ ಒಂದು ಕಪ್ಪು ಚುಕ್ಕೆ ಇಲ್ಲ ಅಂತ ಮಾಧ್ಯಮಗಳ ಮುಂದೆ ಪದೇ ಪದೇ ಹೇಳುತ್ತಾ, ಮೂಡ ಹಗರಣ, ಮೂಡ ಪ್ರಕರಣದಲ್ಲಿ A1 ಆರೋಪಿಯಾಗಿದ್ರು ಇದುವರೆಗೂ ರಾಜೀನಾಮೆ ನೀಡದೆ ಬಂಡತನ ತೋರಿಸುತ್ತಿರುವ ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು ಈಗ ನಿನ್ನೆಯಿಂದ ಅವರ ಧರ್ಮಪತ್ನಿ ಮೂಡ ಕಮಿಷನರ್ಗೆ ಒಂದು ಪತ್ರ ಬರೆದಿದ್ದಾರೆ. ನಾನು 14 ಸೈಟ್ಗಳು ವಾಪಸ್ ಕೊಡ್ತೀನಿ, ಇದೆಲ್ಲ ರಾಜಕೀಯ ದುರುದ್ದೇಶವಾಗಿ ಮಾಡ್ತಾ ಇದ್ದಾರೆ ಅಂತ. ಬಹುಶಃ ಇದು ಹೇಗಿದೆ ಅಂದ್ರೆ, ನಾವು ಕಳ್ಳತನ ಮಾಡಿ ಕದ್ದ ಮಾಲ್ ವಾಪಸ್ ಕೊಡ್ತೀವಿ, ನಮ್ಮನ್ನು ಬಿಟ್ಬಿಡಿ ಅನ್ನೋ ತರ ಇದೆ ಅಂತ ಸಾರ್ವಜನಿಕರು ಸಾಮಾಜಿಕ ಜಾಲತಾಣದಲ್ಲಿ ವಿಭಿನ್ನ ರೀತಿಯಲ್ಲಿ ಚರ್ಚೆ ಮಾಡ್ತಾ ಇದ್ದಾರೆ. ಸಿದ್ದರಾಮಯ್ಯನವರ ರಾಜೀನಾಮೆಗೆ ಕೌಂಟ್ ಡೌನ್ ಸ್ಟಾರ್ಟ್ ಆಗಿದೆಯಾ? ಬಹುಶಃ ಇನ್ನೆಷ್ಟು ದಿನಗಳಲ್ಲಿ ಅವ್ರು ರಾಜೀನಾಮೆ ಕೊಟ್ಟು ನೈತಿಕತೆ ಬದ್ಧತೆ ಮೆರೀತಾರೋ ಕಾದ್ ನೋಡ್ಬೇಕು. ಇವಾಗ ಬನ್ನಿ, ಹೇಳೋದು ವೇದಾಂತ, ತಿನ್ನೋದು ಬದನೆಕಾಯಿ ಅನ್ನೋ ರೀತಿ ಬಹುಶಃ ಸಿದ್ದರಾಮಯ್ಯನವ್ರಿಗೆ ಅವರು ಹಳೆ ಕಾಲ ಅನ್ಕೊಂಡ್ಬಿಟ್ಟಿದ್ದಾರೆ. ಇದು ಡಿಜಿಟಲ್ ಯುಗ, ಆನ್ಲೈನ್ ಯುಗ. ಅವರ ಒಂದು ಸ್ಟೇಟ್ಮೆಂಟ್ಗಳು, ಹೇಳಿಕೆಗಳೇ ಅವ್ರು ಮುಳುವಾಗ್ತಾ ಇದ್ದಾವೆ. ಏನು ಈ ಒಂದು ಸೈಟು ವಾಪಸ್ಸು ಕೊಟ್ಟಿರೋ ವಿಚಾರಕ್ಕೆ, ಭ್ರಷ್ಟಾಚಾರ ಮಾಡಿರೋ ವಿಚಾರಕ್ಕೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಒಂದು ಹಳೆ ವಿಡಿಯೋ ತುಂಬಾ ವೈರಲ್ ಆಗ್ತಾ ಇದೆ. ಬನ್ನಿ ನೋಡಿ.
ಅವ್ರ ಮಕ್ಕಳಿಗೆ ಇಲ್ಲಿಗಲ್ ಆಗಿ ಕೊಟ್ಟಿದ್ದಂತ ಸೈಟ್ ಅನ್ನು ಸರೆಂಡರ್ ಮಾಡಿದ್ದಾರೆ, ದುಡ್ಡು ತಗೊಂಡಿದ್ದಾರೆ. What does it mean? ತಪ್ಪು ಮಾಡದೇ ಇದ್ರೆ ಯಾಕೆ ಸೈಟ್ ನ ಸರೆಂಡರ್ ಮಾಡ್ಬಿಡ್ತಾ ಇದ್ರು? ಕಾನೂನು ಬಾಹಿರವಾಗಿ ಮಾಡಿರೋದ್ರಿಂದ ತಾನೇ ಸೈಟ್ ಅನ್ನು ವಾಪಸ್ ಕೊಟ್ಟಿರೋದು. ಮತ್ತೆ ಅವರೇ ತಪ್ಪು ಒಪ್ಕೊಂಡಿದಾರಲ್ಲ.
ಇದ್ರ ಬಗ್ಗೆ ಏನ್ ಹೇಳ್ತೀರಾ ಪ್ರವೀಣ್ ಅವರೇ? ವಿಡಿಯೋ ನೋಡಿದ್ರು?
ಹೌದು, ವಿಡಿಯೋ ನೋಡಿದ್ವಿ. ವೀಕ್ಷಕರೇ, ಈ ಕಾಂಗ್ರೆಸ್ ಅವರು ಕಳೆದ 70 ವರ್ಷಗಳಿಂದ ಏನು ಅಂದಿನ ಕಾಲದಲ್ಲಿ ಅವರು ಮಾಡಿರುವಂತಹ ಹಗರಣಗಳನ್ನ, ಅಕ್ರಮಗಳನ್ನ ಮುಚ್ಚಿಟ್ಕೊಂಡು ಜನರಿಗೆ ಬೇರೆ ಏನನ್ನೋ ಒಂದು ತೋರ್ಸಕ್ ಹೊರಟಿದ್ರಲ್ಲ, ಬೇರೆ ತರದ ರೀತಿಯ ಒಂದು ರಾಜಕೀಯವನ್ನ ಬಿಂಬಿಸ್ತಾ ಇದ್ರಲ್ಲ, ಬಹುಶಃ ಸಿದ್ದರಾಮಯ್ಯನವರು ಇನ್ನೂ ಅದೇ ಕಾಲದಲ್ಲಿ ಇದ್ದಾರೆ, ಇನ್ನೂ ಅಪ್ಡೇಟ್ ಆಗಿಲ್ಲ ಅಂತ ಕಾಣುತ್ತೆ. ಅಂದ್ರೆ ನಾವೇನೇ ಮಾಡಿದ್ರು, ನಾವೇನೇ ಮಾತಾಡಿದ್ರು, ಏನೇ ಹಗರಣಗಳನ್ನ ಮಾಡಿದ್ರು ಅದನ್ನ ನಾವು ಮುಚ್ಚಾಕ್ಬೋದು, ಈ ಜನಕ್ಕೆ ನೀಟಾಗಿ ಕಣ್ಣಿಗೆ ಮಣ್ಣನ್ನು ಎರಚಬಹುದು ಎಂಬ ಒಂದು ಅಭಿಪ್ರಾಯ ಅವ್ರ ಮನಸ್ಸಲ್ಲಿ ಇನ್ನೂ ಇದೆ ಅಂತ ಕಾಣುತ್ತೆ. ಹಾಗಾಗಿ ಅವರು ಇಲ್ಲಿವರೆಗೂ ಆ ತರದ ಒಂದು ಮಾತುಗಳನ್ನ ಆಡ್ಕೊಂಡು ಬಂದಿದ್ದಾರೆ. ಆದ್ರೆ ಈ ಹಿಂದೆ ಅವರೇ ಮಾತಾಡಿರುವಂತಹ, ಅವರೇ ಹೇಳಿರುವಂತಹ ಈ ವಿಡಿಯೋದ ಬಗ್ಗೆ ಅವ್ರೇನ್ ಹೇಳ್ತಾರೋ ಗೊತ್ತಿಲ್ಲ.
ಅವ್ರು ಹೇಳ್ತಾರ ವಿಡಿಯೋದಲ್ಲಿ ಸ್ಪಷ್ಟವಾಗಿ ನೀವು ಗಮನಿಸಿದ್ದೀರಿ, ತಪ್ಪು ಮಾಡಿಲ್ಲ ಅಂದ್ರೆ ಯಾಕೆ ವಾಪಸ್ ಕೊಡ್ಬೇಕಾಗಿತ್ತು, ದುಡ್ಡು ಇಸ್ಕೊಂಡಿಲ್ಲ ಅಂದ್ರೆ ಯಾಕೆ ವಾಪಸ್ ಕೊಡ್ಬೇಕಾಗಿತ್ತು, ಅದರ ಅರ್ಥ ಅವರು ತಪ್ಪು ಮಾಡಿದ್ದಾರೆ ಅಂತ ಅವರೇ ಹೇಳ್ತಾರೆ. ಈಗ ಇತ್ತೀಚಿನ ಬೆಳವಣಿಗೆಗಳು ಏನಂದ್ರೆ, ಈ ಪ್ರಕರಣದಲ್ಲಿ ಮೂಡ ಹಗರಣದಲ್ಲಿ ಅವರ ಧರ್ಮಪತ್ನಿಯವರು ಪತ್ರವನ್ನ ಬರೆದು ನಾವು 14 ಸೈಟ್ಗಳನ್ನ ವಾಪಸ್ ಕೊಡ್ತೀವಿ ಅಂತ ಹೇಳಿರುವಂತದ್ದು. ಇದಕ್ಕೂ ಅದಕ್ಕೂ ಸಂಬಂಧ ಇದೆ ಅಂದು ಸಿದ್ದರಾಮಯ್ಯನವರೇ ಹೇಳಿದ್ರು, ತಪ್ಪು ಮಾಡಿಲ್ಲ ಅಂದ್ರೆ ಯಾಕೆ ವಾಪಸ್ ಕೊಡ್ಬೇಕು ಅಂತ.
FIR ನಲ್ಲೂ A1 ಆರೋಪಿ ಸಿದ್ದರಾಮಯ್ಯನವರೇ ಆಗಿದ್ದಾರೆ.
ಹೌದು.
A2 ಅವ್ರ ಧರ್ಮಪತ್ನಿ, A3 ಅವ್ರ ಬಾಮೈದ.
ಹೌದು ಹೌದು,
ಬಟ್ ಇವರು ಇವಾಗ್ಲೂ ನಾನು ರಾಜೀನಾಮೆ ಕೊಡಲ್ಲ, ನಾನು ತಪ್ಪೇ ಮಾಡಿಲ್ಲ, ಒಂದು ಬಂಡತನ ತೋರಿಸ್ತಾ ಇದ್ದಾರೆ.
ನಿಜ, ಅದೇ ಆಶ್ಚರ್ಯ ಆಗುತ್ತೆ. ಅದೇ ಹಿಂದಿನ ಸರ್ಕಾರದಲ್ಲಿ, ಬಿಜೆಪಿಯ ಸರ್ಕಾರದಲ್ಲಿ ಯಡಿಯೂರಪ್ಪನವರು ಏನು ಡಿನೋಟಿಫೈ ಪ್ರಕರಣ ಇತ್ತು, ಅದಕ್ಕೆ ಸಂಬಂಧಪಟ್ಟಂತೆ ರಾಜೀನಾಮೆಯನ್ನ ಕೇಳಿರುವಂತಹ ಸಿದ್ದರಾಮಯ್ಯ ಹಾಗೂ ಕಾಂಗ್ರೆಸ್ ಸರ್ಕಾರ ಇವತ್ತು A1, A2, A3 ಎಲ್ಲ ಒಂದೇ ಒಂದೇ ಕುಟುಂಬದವರಾಗಿದ್ರು ಕೂಡ ಯಾಕೆ ರಾಜೀನಾಮೆಯನ್ನ ಕೊಡ್ತಾ ಇಲ್ಲ? ಇದು ಬಹಳ ಆಶ್ಚರ್ಯ ಆಗ್ತಾ ಇದೆ. ಇದ್ರ ಬಗ್ಗೆ ಏನ್ ಅನ್ಸುತ್ತೆ ಶಿವ ಅವರೇ?
ಅಲ್ಲ, ಇದು ಇವ್ರು ಕಾಂಗ್ರೆಸ್ ಸ್ವಪಕ್ಷದವ್ರು ಏನಾದ್ರು ಅಲ್ಲ ತೋಡಿದ್ರ ಸಿದ್ದರಾಮಯ್ಯನವ್ರಿಗೆ ಅಂತ?
ಅಲ್ಲ, ಆ ರೀತಿಯ ಪರಿಸ್ಥಿತಿಗಳು ದಿನೇ ದಿನೇ ಕಾಣ್ತಾ ಇದೆ.
ಯಾಕಂದ್ರೆ CM ಕುರ್ಚಿ ಮೇಲೆ 4 ಜನ ಕಣ್ಣಿಟ್ಟಿದ್ದಾರೆ.
ಹೌದು ಹೌದು, ಹೇಳ್ತಿದ್ರು ಸಿದ್ದರಾಮಯ್ಯನವರು 5 ವರ್ಷಕ್ಕೆ ನಾನು ಒಬ್ಬನೇ ಮುಖ್ಯಮಂತ್ರಿ ಅಂತ. ಬಹುಶಃ ಆ ಹೇಳಿಕೆಯಾಗೆ ಉಳಿಯುತ್ತೋ ಏನೋ ಗೊತ್ತಿಲ್ಲ. ಈ ಇತ್ತೀಚಿನ ಬೆಳವಣಿಗೆಗಳನ್ನ ಗಮನಿಸಿದ್ರೆ, ಕಾಂಗ್ರೆಸ್ನಲ್ಲಿ ಆಗ್ತಿರುವಂತಹ ಆ ವ್ಯತ್ಯಾಸಗಳನ್ನ ಗಮನಿಸಿದ್ರೆ, ನಿನ್ನೆ ನೋಡಿದ್ರೆ DK Shivakumar ಅವರು, ಮಾನ್ಯ ಉಪಮುಖ್ಯಮಂತ್ರಿಗಳು ಹಾಗೂ ಗೃಹ ಮಂತ್ರಿಗಳಾದ ಪರಮೇಶ್ವರ್ ಅವರು ಭೇಟಿ ಆಗ್ತಾರೆ. ಭೇಟಿಯ ಹಿನ್ನೆಲೆ ಏನಿರ್ಬೋದು ಶಿವರೇ?
ಒಂದ್ ಲೆಕ್ಕದಲ್ಲಿ ಹೇಳ್ಬೇಕಂದ್ರೆ ಈ ಮೂಡ ಸಂಸ್ಥೆ, ಮೂಡ ಅಭಿವೃದ್ಧಿ ಪ್ರಾಧಿಕಾರ ಏನಿದೆ ಮೈಸೂರಿನಲ್ಲಿ, ಅಲ್ಲಿ ಎಲ್ಲಾ ಪಕ್ಷದವರು ಇದ್ದಾರೆ. JDS, BJP, ಕಾಂಗ್ರೆಸ್ನವರು, ಅವರೆಲ್ಲರೂ ಒಂದೇ. ಬಹುಶಃ ಈ ಒಂದು ಪ್ರಕರಣ ಸಿದ್ದರಾಮಯ್ಯನವ್ರ ರಾಜಕೀಯ ಜೀವನದಲ್ಲಿ, ಇತಿಹಾಸದಲ್ಲಿ ಈ ಒಂದು 14 ಸೈಟ್ ಅವ್ರಿಗೆ ಹೆಚ್ಚಾಗೋಗಿತ್ತಾ, 62 ಕೋಟಿ ದುಡ್ಡೇ ಹೆಚ್ಚಾಗಿತ್ತಾ? ಎಲ್ಲೋ ಒಂದು ಬಂಡತನ ತೋರಿಸಿ, ನಾನು ಕಾನೂನು LLB ಪದವೀಧರ ಮಾಡಿದ್ದೀನಿ, ನನ್ಗೆ ಅಷ್ಟೊಂದು ಅನುಭವ ಇದೆ, ನನ್ನನ್ನು ಯಾರು ಸಿಕ್ಸಕ್ಕಾಗೋದಿಲ್ಲ, ಒಂದು ವೈಟ್ನರ್ ಬಲ್ಸ್ಬಿಟ್ಟು ತಿದ್ಬಿಟ್ರೆ ಎಲ್ಲ ಮರೆ ಮಾಚ್ಬೋದು ಅಂತ. ಮತ್ತೆ ಅವ್ರಿಗೆ ಸಲಹೆಗಾರರು, ಕಾನೂನು ಸಲಹೆಗಾರರು ಯಾರಿದ್ರೋ ಗೊತ್ತಿಲ್ಲ. ಬಹುಶಃ ಇದು ಒಂದು ತಾರ್ಕಿಕ ಹಂತಕ್ಕೆ ಬಂದಿದೆ. ಇವ್ರಿಗೆ ಏನಾದರೂ ಸಿದ್ದರಾಮಯ್ಯವ್ರ ನೈತಿಕತೆ ಇದ್ರೆ, ಬದ್ಧತೆ ಇದ್ರೆ, ಒಂದು ಮೌಲ್ಯಾಧಾರಿತ ರಾಜಕಾರಣ ಏನಾದರೂ ಇವ್ರು ಉಳಿಸ್ಕೊಂಡಿದ್ರೆ ತಕ್ಷಣ ರಾಜೀನಾಮೆ ನೀಡಿ ತನಿಖೆಗೆ ಸಹಕಾರ ಮಾಡಬೇಕು. ಇಲ್ಲಾಂದ್ರೆ ಜನ ಕ್ಯಾಟರ್ಸಿ ಉಗಿತಾರೆ. ಜನ ಅಂತೂ ರೊಚ್ಚಿಗೆದ್ದಿದ್ದಾರೆ. ನೀವು ನೋಡ್ತಾ ಸಾಮಾಜಿಕ ಜಾಲತಾಣದಲ್ಲಿ ನೀವು ಕಾಣ್ಬೋದು ಯಾವ ತರ ಜನ ಇದ್ ಮಾಡ್ತಾ ಇದ್ದಾರೆ ಅಂದ್ರೆ, ಬಹುಶಃ ಇವ್ರು ರಾಜೀನಾಮೆ ಕೊಡೋದೇ ಉತ್ತಮ ಅಂತ ನಮ್ಗನ್ಸತ್ತೆ.
ಇದೆಲ್ಲದರ ನಡುವೆ ನನಗೆ ಇನ್ನೊಂದು ಮಾತು ನೆನಪಾಗುತ್ತೆ. ಹೀಗೆ ಮೂಡ ಹಗರಣ ಏನು ಬೆಳಕಿಗೆ ಬಂತು ಒಂದೆರಡು ತಿಂಗಳುಗಳ ಹಿಂದೆ, ಇದೇನು ಶುರುವಾಯ್ತು ಮೂಡ ಹಗರಣದ ವಿಚಾರ ಬೆಳಕಿಗೆ ಬಂತು. ಆ ಸಮಯದಲ್ಲಿ ಮಾಜಿ ಸಂಸದರಾದಂತಹ ಪ್ರತಾಪ್ ಸಿಂಹ ಅವರು ಹೇಳಿದ್ರು, ಒಂದು ಸ್ಟೇಟ್ಮೆಂಟ್ ಅನ್ನು ಕೊಟ್ಟಿದ್ರು, ಸಿದ್ದರಾಮಯ್ಯನವರೇ ಮೂಡ ಹಗರಣದಲ್ಲಿ ನಿಮ್ಮ ಹೆಸರು ತಳಕಾಕೊಂಡಿದೆ, ತಾವು ಏನು ಈ ಸೈಟಿನ ವಿಚಾರಕ್ಕೆ ಗೊಂದಲ ಇದೆ, ಅದನ್ನ ಈ ಕೂಡಲೇ ವಾಪಸ್ ಕೊಡಿ ಅಥವಾ ಅದಕ್ಕೊಂದು ತಾರ್ಕಿಕ ಅಂತ್ಯವನ್ನ ಹಾಡಿ ಒಂದು ಇತ್ಯರ್ಥ ಮಾಡ್ಕೊಳ್ಳಿ ಅಂತ ಅವಾಗೊಂದು ಸಲಹೆಯನ್ನ ಕೊಟ್ಟಿದ್ರು. ಬಹುಶಃ ಆ ಸಲಹೆಯನ್ನ ಅವರು ಅವತ್ತೇನಾದ್ರೂ ಪರಿಗಣಿಸಿ ಅದನ್ನ ಮಾಡಿದ್ರೆ ಇವತ್ತು ಸಿದ್ದರಾಮಯ್ಯನವರಿಗೆ ಇಂಥ ಪರಿಸ್ಥಿತಿ ಬರ್ತಿರ್ಲಿಲ್ಲ ಅಂತ ಕಾಣಿಸುತ್ತೆ.
ಆವಾಗೂ 70 ಲಕ್ಷ ಹೂಬ್ಲೆಟ್ ವಾಚ್ ವಾಪಸ್ ಕೊಟ್ರು. ಇವಾಗ 14 ಸೈಟ್ ವಾಪಸ್ ಕೊಟ್ಟಿದ ತಕ್ಷಣ ಅದು ಕಳ್ತನ ಆಗಲ್ವಾ? ಅಡಿಕೆ ಕದ್ರು ಕಳ್ಳಾನೆ, ಆನೆ ಕದ್ರು ಕಳ್ಳಾನೆ.
ಹೌದು, ಅಂದ್ರೆ ಬಹುಶಃ ತುಂಬಿ ಏನು ಕೊಡ ತುಂಬಿದ ಮೇಲೆ ತುಂಬಿದ ಕೊಡ ತುಳುಕೋದಿಲ್ಲ ಅಂತಾರಲ್ಲ, ಹಾಗೆ ಬಹುಶಃ ಈ ಪಾಪಗಳು ಅಂತ್ಯದ ಕಾಲಕ್ಕೆ ಬಂದಿದ್ದವ.
DK ಶಿವಕುಮಾರ್ ಅವ್ರ ಕೈವಾಡ ಏನಾದ್ರು ಇರ್ಬೋದಾ?
ಅದನ್ನ ಸ್ವತಃ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರು ಕೂಡ ಆದಂತಹ DK Shivakumar ಅವರೇ ಅದ್ರ ಬಗ್ಗೆ ಹೇಳಬೇಕು.
ಯಾಕಂದ್ರೆ CM ಆಗೋದು ಅವರ ಜೀವಮಾನದ ಒಂದು ಕನಸು. ಆ ಕನಸು ನನ್ಸು ಮಾಡ್ಕೊಳ್ಳೋಕ್ಕೆ ಈ ಸಿದ್ದರಾಮಯ್ಯನವ್ರು ಒಂದು ಕೆಡ್ಡ ತೋರಿದ್ರ ಅಂತ ಸಾರ್ವಜನಿಕ ವಲಯದಲ್ಲಿ ಒಂದು ಚರ್ಚೆ ಆಗ್ತಾ ಇದೆ, ಬಿಸಿ ಬಿಸಿ ಚರ್ಚೆ ಆಗ್ತಾ ಇದೆ.
ಗುರಿ ಗುರಿ ಬಹಳ ಬಿಸಿ ಬಿಸಿ ಚರ್ಚೆ ಆಗ್ತಾ ಇದೆ. ಇದರ ಹಿಂದೆ ಇರುವಂತಹ ಮಹಾನಾಯಕ ಯಾರು ಎಂಬ ಚರ್ಚೆಗಳು ಬಹಳ ಓಡಾಡ್ತಿದ್ದಾವೆ.
ಮತ್ತೆ ಈ ಅಹಿಂದ ರಾಜ್ಯಾಧ್ಯಕ್ಷರು ಹೇಳ್ತಾರೆ, ಸಿದ್ದರಾಮಯ್ಯನವ್ರ ರಾಜೀನಾಮೆ ಏನಾದ್ರು ಪಡೆದ್ರೆ ಇಡೀ ಇಡೀ ದಕ್ಷಿಣ ಭಾರತ ಒತ್ತಿ ಉರಿಯತ್ತೆ ಅಂತ. ಅದ್ರ ಬಗ್ಗೆ ಏನು ಹೇಳ್ತೀರಾ?
ಅಂದ್ರೆ ಸಿದ್ದರಾಮಯ್ಯನವರು ರಾಜೀನಾಮೆ ಇದೊಂದು ರಾಜಕೀಯದಲ್ಲಿ ಇವೆಲ್ಲ ಸಹಜ. ಒಬ್ಬ ವ್ಯಕ್ತಿ ಹಗರಣಗಳಲ್ಲಿ ಸಿಲ್ಕಾಕೊಳ್ಳೋದು, ಅವ್ರು ಭ್ರಷ್ಟಾಚಾರ ಮಾಡೋದು, ಅವ್ರು ರಾಜೀನಾಮೆ ಕೊಡೋದು, ಜೈಲ್ಗೆ ಹೋಗೋದು ಇಲ್ಲ ಹೊಸದಲ್ಲ ಇದು ರಾಜಕಾರಣದಲ್ಲಿ. ಆದ್ರೆ ಒಬ್ಬ ರಾಜಕಾರಣಿ ಅವರು ಜೈಲಿಗೆ ಹೋಗ್ತಾರೆ ಅಥವಾ ಅವರಿಗೆ ಶಿಕ್ಷೆ ಆಗತ್ತೆ ಅಂತ ಕೂಡ್ಲೆ ಇಡೀ ದೇಶವನ್ನೇ ಇಡೀ ರಾಜ್ಯವನ್ನೇ ನಾವು ಹೊತ್ತಿ ಉರಿಯುವಂತೆ ಮಾಡ್ತೀವಿ ಅಂತ ಹೇಳೋದು ಭಯೋತ್ಪಾದಕ ಕೃತ್ಯದ ಮುನ್ಸೂಚನೆ ಅಂತ ಕಾಣುತ್ತೆ. ಯಾರೇ ಆದ್ರೂ ಕೂಡ ಅಧಿಕಾರಕ್ಕೋಸ್ಕರ ಈ ಮಟ್ಟಕ್ಕೆ ಇಳಿಬಾರ್ದು. ಮತ್ತೆ ಅವರ ಹಿಂಬಾಲಕರು ಯಾರಿದ್ದಾರೆ ಅವರು ಒಂದು ರೀತಿಯ ಭಯೋತ್ಪಾದಕರ ರೀತಿಯ ವರ್ತನೆಯನ್ನ ತೋರ್ತಿದ್ದಾರೆ. ಈ ಹಿಂದೆ ನೀವು ಗಮನಿಸಿದ್ದೀರಿ, ನಾವು ಬಾಂಗ್ಲಾದೇಶದ ಪರಿಸ್ಥಿತಿಯನ್ನ ಇಲ್ಲಿ ನಿರ್ಮಾಣ ಮಾಡ್ತೀವಿ ಅಂತ ಇದೇ ಹೋರಾಟಗಳಿಗೆ, ಇದೇ ಮೂಡ ಹಾಗೂ ವಾಲ್ಮೀಕಿ ನಿಗಮದ ಹಗರಣಕ್ಕೆ ಸಂಬಂಧಪಟ್ಟಂತೆ ಕಾಂಗ್ರೆಸ್ಸಿನ ಕಾರ್ಯಕರ್ತರುಗಳು ಹಾಗೂ ಸಿದ್ದರಾಮಯ್ಯನವರ ಪಡೆ ಏನಿದೆ, ಸಿದ್ದರಾಮಯ್ಯನವರ ಪಡೆ, ಆ ಪಡೆಯ ನಾಯಕರು ಒಂದಷ್ಟು ಜನ ಹೇಳಿದ್ದನ್ನ ನಾವು ಕೇಳಿದ್ದೇವೆ. ಮೋದಿಯವರ ಬಗ್ಗೆ, ದೇಶದ ಪ್ರಧಾನಿಯವರ ಬಗ್ಗೆ ಅಭದ್ರತೆಯ ಮಾತುಗಳನ್ನ ಆಡಿರುವಂತಹ ಈ ಕಾಂಗ್ರೆಸ್ನ ಕಾರ್ಯಕರ್ತರುಗಳು, ಅವರ ಮನಸ್ಥಿತಿ ಬಹುಶಃ ಸಿದ್ದರಾಮಯ್ಯನವರಿಗೆ ನಾಳೆ ಏನಾದ್ರೂ ಶಿಕ್ಷೆ ನ್ಯಾಯಾಲಯದ ಮೂಲಕ ಆದ್ರೂ ಕೂಡ ನೀವು ರಾಜ್ಯವನ್ನ, ದೇಶವನ್ನ, ದಕ್ಷಿಣ ಭಾರತವನ್ನ ನಾವು ಬೆಂಕಿ ಹಚ್ಚುತ್ತೀವಿ, ಹೊತ್ತಿ ಉರಿಯುತ್ತೆ ಅನ್ನೋದಾದ್ರೆ ನೀವು ನ್ಯಾಯಾಲಯಕ್ಕೆ, ಕಾನೂನಿಗೆ ಎಲ್ಲಿ ಗೌರವನ ಕೊಡ್ತಿದ್ದೀರಿ ಕಾಂಗ್ರೆಸ್ಸಿಗರೇ?
ಯಾಕೆ ಬರೀ ಸಿದ್ದರಾಮಯ್ಯನವರೇ ಭ್ರಷ್ಟಾಚಾರ ಮೂಡ ಹಗರಣ ಮಾಡಿರೋದ? ಬರೀ 14 ಸೈಟು. BJP JDS ಅವರು ಅಲ್ಲಿ ಭ್ರಷ್ಟಾಚಾರ ಇಲ್ಲ ಹಗರಣ ಮಾಡಿರೋರು ಇಲ್ವಾ ಅಂತ.
ಅಂದ್ರೆ ಯಾರೇ ಹಗರಣ ಮಾಡ್ಲಿ ಅವರಿಗೆ ಕಾನೂನಿನಲ್ಲಿ ಶಿಕ್ಷೆ ಖಂಡಿತವಾಗ್ಲೂ ಶತಸಿದ್ಧವಾಗಿದೆ. ಯಾಕೆ ಈ ಹಿಂದೆ ಯಡಿಯೂರಪ್ಪನವರು ಜೈಲಿಗೆ ಹೋಗಿ ಬಂದಿರ್ಲಿಲ್ವಾ?
ಹಾಗಾದ್ರೆ ಸಿದ್ದರಾಮಯ್ಯನವ್ರಿಗೆ ಏನಾದ್ರು ಜೈಲ್ಗೆ ಹೋಗೋ ಭೀತಿ ಭಯ ಕಾಡ್ತಾ ಇದೆಯಾ?
ಖಂಡಿತ ಕಾಡ್ತಾ ಇದೆ. ಏನ್ ಹೇಳಿದ್ರು ಅವರು?
ಏನ್ ಹೇಳಿದ್ರು ಮೊನ್ನೆ ಒಂದು ವಿಡಿಯೋವನ್ನ ನೋಡ್ತಾ ಇದ್ವಿ ನಾವು, ಈ ರಾಜ್ಯದಲ್ಲಿ ಒಂದೇ ಒಂದು ಹಗರಣ ಇಲ್ಲದೆ, ಕಪ್ಪು ಚುಕ್ಕೆ ಇಲ್ಲದೆ ಯಾವ್ದಾದ್ರು ಸರ್ಕಾರ ಆಡಳಿತ ಮಾಡ್ತಿದೆ ಅಂದ್ರೆ ಅದು ಕಾಂಗ್ರೆಸ್, ಕರ್ನಾಟಕದಲ್ಲಿ ಕಾಂಗ್ರೆಸ್ ಮಾತ್ರ ಅಂತ ಹೇಳ್ತಾ ಇದ್ರು. ಈಗ ಬಹುಶಃ ಕಾಂಗ್ರೆಸ್ಸಿನಲ್ಲಿ ಬರೀ ಹಗರಣಗಳದೇ ಸುದ್ದಿ, ಅಭಿವೃದ್ಧಿಯ ಒಂದು ಒಂದು ಸುದ್ದಿಯು ಎಲ್ಲೂ ಕೇಳ್ತಾ ಇಲ್ಲ. ಎಲ್ಲಿ ಶಂಕುಸ್ಥಾಪನೆ ಆಗಿದೆ, ಯಾವ ರೋಡಿಗೆ ಟಾರ್ ಹಾಕಿದ್ದೀವಿ, ಯಾವ ಗುಂಡಿಯನ್ನ ಮುಚ್ಚಿದ್ದೇವೆ, ಯಾವ ಶಾಲೆಯನ್ನ ತೆರೆದಿದ್ದೇವೆ, ಯಾವ ಹಾಸ್ಪಿಟಲ್ ನ ತೆರೆದಿದ್ದೇವೆ, ಎಲ್ಲಿ ಉದ್ಘಾಟನೆ ಮಾಡ್ತಿದ್ದೇವೆ, ಯಾವ ಕಾರ್ಯಕ್ರಮಗಳು ಕೂಡ ಕಾಂಗ್ರೆಸ್ ಸರ್ಕಾರದ ಅವಧಿಯಲ್ಲಿ ಕಾಣ್ತಾ ಇಲ್ಲ ನಮಗೆ. ಬಹುಶಃ ಬರೀ ಹಗರಣಗಳ ಸುದ್ದಿಯೇ ನಮ್ಗೆ ಈ ಹೊತ್ತಿನ ಒಂದು ಕಾಂಗ್ರೆಸ್ ಸರ್ಕಾರದ ಆಡಳಿತದಲ್ಲಿ ಕೇಳಿಸ್ತಾ ಇದೆ, ಕಾಣಿಸ್ತಾ ಇದೆ. ಮಾಧ್ಯಮದಲ್ಲೂ ದಿನನಿತ್ಯ ಅದೇ ಸುದ್ದಿಯಾಗಿದೆ.
ಎಲ್ಲೋ ಒಂದು ಕಡೆ ಈ ಒಂದು ವಿದ್ಯಮಾನಗಳು ನೋಡ್ತಾ ಇದ್ರೆ ಎಷ್ಟು ದಿನಗಳಲ್ಲಿ ರಾಜೀನಾಮೆ ಕೊಡ್ಬೋದು ಸಿದ್ದರಾಮಯ್ಯನವರು?
ಬಹುಶಃ ಈ ವಿಚಾರ ನಮಗಿಂತ ಹೆಚ್ಚಾಗಿ DK Shivakumar ಅವರಿಗೆ ಗೊತ್ತಿರಬಹುದು ಅಂತ ಕಾಣುತ್ತೆ. ಇಷ್ಟು ದಿನಗಳಲ್ಲಿ ರಾಜೀನಾಮೆಯನ್ನ ಅವರು ಕೊಡ್ಬಹುದು, ಇಷ್ಟು ದಿನಗಳಲ್ಲಿ ಆ ಅಧಿಕಾರವನ್ನ ನಾವು ಹಿಡಿಬಹುದು. CM
ಅವ್ರು ರಾಜೀನಾಮೆ ಕೊಟ್ರೆ ಮುಂದಿನ CM ಯಾರಾಗ್ಬೋದು?
ನಾವು ಹೇಗೆ ಹೇಳೋದು ಶಿವ ಅವರೇ, ಯಾಕಂದ್ರೆ ಅದನ್ನ ಅವರೇ ನಿರ್ಧಾರ ಮಾಡ್ಬೇಕು. ಒಬ್ರಲ್ಲ ಇಬ್ರಲ್ಲ ಅಲ್ಲಿ ಹಗ್ಗ ಜಗ್ಗಾಟ ಅಂತ ಈ ಕಡೆ
DK Shivakumar ಇದ್ದಾರೆ, ಪರಮೇಶ್ವರ್ ಇದ್ದಾರೆ, ಸತೀಶ್ ಜಾರಕಿಹೊಳಿ ಇದ್ದಾರೆ, MB Patil ಅವರು ಇದ್ದಾರೆ, ಜಮೀರ್ ಅಹಮದ್ ಅವರು ನನ್ಗೆ ಕೊಟ್ರು ನಾನು ಹಾಕ್ತೀನಿ ಅಂತಾರೆ.
MB Patil ಅವರು ನಾನು ಇದ್ದೀನಿ ಅಂತಾರೆ. ಹೌದು ಹೌದು ಹೌದು. ಹಾಗಾಗಿ ಅದು ಹೇಳೋದಕ್ಕೆ ಬಹಳ ಕಷ್ಟ ಇದೆ. ಅದರಲ್ಲೂ ಏನು ಜಟಾಪಟಿ ನಡಿಬಹುದು. ಮತ್ತೆ ಕಾಂಗ್ರೆಸ್ನ ಯುವ ನಾಯಕರು ರಾಹುಲ್ ಗಾಂಧಿ ಅವರು, ಅವರನ್ನು ಯಾರು ಮೆಚ್ಚಿಸಬಹುದು ಎಂಬುದೆಲ್ಲ ಇದರಲ್ಲಿ ಇದು ಕೌಂಟಿಗೆ ಬರುತ್ತೆ. ಆ ವಿಚಾರದಲ್ಲಿ ಇನ್ನು ಬಹಳ ಗೊಂದಲ ಇದೆ, ನೋಡ್ಬೇಕು. ಈಗ ಮೊದಲಿಗೆ ಇಷ್ಟೆಲ್ಲ ಆದ್ರೂ ಕೂಡ ನಾನು ರಾಜೀನಾಮೆಯನ್ನ ಕೊಡೋದಿಲ್ಲ ಅಂತ,
ಅದು ಬಂಡತನ ಅಂತಾರೆ.
ಹೌದು, ನಮ್ಮ ಭಾಷೆಯಲ್ಲಿ ಅದಕ್ಕೆ ಬಂಡತನ ಅಂತ ಹೇಳ್ತಾರೆ. ಆದ್ರೆ ರಾಜ್ಯದ ಮುಖ್ಯಮಂತ್ರಿ ಅಲ್ವಾ, ಅವರಿಗೆ ಸಾಮಾನ್ಯರಿಗಿಂತ ಜಾಸ್ತಿ ಇರ್ಬೇಕು. ಯಾವುದೇ ಆದ್ರೂ ಕೂಡ ಅರ್ಹತೆ ಅನ್ನೋದು ಜಾಸ್ತಿ ಇರಬೇಕು,
ಹೌದು, ಬದ್ಧತೆ ನೈತಿಕತೆ ಇರಬೇಕು ಮುಖ್ಯಮಂತ್ರಿಗಳು. ಆದ್ರೆ ಈ ಒಂದು ವಿಚಾರದಲ್ಲಿ ಒಂದು ನೈತಿಕತೆ ಬದ್ಧತೆ ಸಿದ್ದರಾಮಯ್ಯನವ್ರು ತೋರಿಸ್ತಾ ಇಲ್ಲ.
ತೋರಿಸ್ತಾ ಇಲ್ಲ.
ನಾನು ಯಾವ ಎಲ್ಲದಕ್ಕೂ ಸಿದ್ಧ ಅಂತಾರೆ. ಬಟ್ ಒಂದ್ ಕಡೆ ಕುಮಾರಸ್ವಾಮಿ ಅವ್ರು ಹೇಳ್ದಂಗೆ ಅವ್ರಿಗೂ ಭಯ ಬಂದಿದೆ, ರಾತ್ರಿ 3 ಗಂಟೆಯಲ್ಲಿ ಎದ್ದು ನಿಂತ್ಕೊಂತಾರೆ ಅಂತೆ.
ಬಹುಶಃ ಇರ್ಬೋದೇನೋ ಅಂತ ಪ್ರಕರಣಗಳು ಅವರ ಆತ್ಮೀಯರಿಗೆ, ಹತ್ತಿರದಲ್ಲಿರೋರಿಗೆ ಕಣ್ಣಿಗೆ ಕಾಣುವಂತಹ ಭಾಗ್ಯ ಇದ್ರೂ ಇರ್ಬೋದು. ನಮಗೆ ಅದ್ರ ಬಗ್ಗೆ ಜಾಸ್ತಿ ಮಾಹಿತಿ ಇಲ್ಲ.
ಏನು ಬಹುಶಃ ಸಿದ್ದರಾಮಯ್ಯನವರ ಹೇಳಿಕೆಗಳೇ ಅವ್ರಿಗೆ ಮುಳುವಾಗ್ತಾ ಇದ್ದಾವೆ. ನಾನು ಸ್ವಚ್ಛ ರಾಜಕಾರಣಿ, ನನ್ನ ಜೀವನದಲ್ಲಿ ನನ್ನ ರಾಜಕೀಯ ಇತಿಹಾಸದಲ್ಲಿ ಒಂದು ಕಪ್ಪು ಚುಕ್ಕೆ ಇಲ್ಲ ಅಂತ ಒಂದು ಏನು ಮೆರಿತಾ ಇದ್ರು ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು. ನಾನು ಕ್ಲೀನ್ ಹ್ಯಾಂಡು, ಎಲ್ರಿಂದ ಹೌದು ಹುಲಿಯ ಅಂತ ಬಿರುದು ತಗೊಂಡು ಇವತ್ತು ಒಂದು ಮೂಡ ಹಗರಣದಲ್ಲಿ ಸ್ವತಃ ಅವ್ರ ಕುಟುಂಬನೇ ಸಿಲುಕಿದೆ. ಸ್ವತಃ ಅವ್ರ ಧರ್ಮಪತ್ನಿನೇ ಆ 14 ಸೈಟ್ ವಾಪಸ್ ಕೊಡ್ತೀವಿ, ಇದು ರಾಜಕೀಯ ಇದರಿಂದ ಮಾಡಬೇಡಿ, ನಮ್ಮ ನೆಲಕ್ಕೆ ತರಬೇಡಿ, ಘನತೆ ಗೌರವಕ್ಕೆ ಹಾಳು ಮಾಡಬೇಡಿ ಅಂತ. ಆದರೆ ಜನ ಸ್ವೀಕಾರ ಮಾಡ್ತಾ ಇಲ್ಲ. ಅಟಿಕೆ ಕದ್ರೂ ಕಳ್ಳನೆ, ಆನೆ ಕದ್ರೂ ಕಳ್ಳನೆ. ನಾಳೆ ಬೆಳಿಗ್ಗೆ ಯಾರಾದ್ರೂ ಒಬ್ಬ ಕಳ್ಳ ಪೊಲೀಸ್ ಸ್ಟೇಷನ್ ಬಂದು ಕದ್ದ ಮಾಲನ್ನು ವಾಪಸ್ ಕೊಟ್ಬಿಟ್ಟು ನಾನು ಕಳ್ಳನ್ನ ನಾನು ಬಿಟ್ಬಿಡಿ ಅಂದ್ರೆ ಕಾನೂನು ಒಪ್ಕೊಳ್ಳತ್ತಾ?
ಇವಾಗ EDಯಲ್ಲೂ FIR ದಾಖಲಾಗ್ತಾ ಇದೆ, ತನಿಖೆ ಎದುರಿಸಬೇಕು. ಸಿದ್ದರಾಮಯ್ಯನವ್ರಿಗೆ ಏನಾದರೂ ನೈತಿಕತೆ ಬದ್ಧತೆ ಇದ್ದರೆ, ಅವರು ಮೌಲ್ಯಾಧಿತ ರಾಜಕಾರಣ ಉಳಿಸ್ಕೊಂಡಿದ್ರೆ, ಅವರೇ ಕೊಟ್ಟಿರೋ ಸ್ಟೇಟ್ಮೆಂಟ್ಗಳು ಏನು ಬೇರೆಯವರು JDS ಆಗಿರ್ಬೋದು, ಕಾಂಗ್ರೆಸ್ ಆಗಿರ್ಬೋದು, BJP ಆಗಿರ್ಬೋದು, ಯಾರು ಹಗರಣ ಮಾಡ್ತಾರೋ ಅವ್ರು ಏನೇನು ಮಾಡ್ತಾರೆ ಅಂತ ಅವರೇ ಕೊಟ್ಟಿರೋ ಸ್ಟೇಟ್ಮೆಂಟ್ ಪ್ರಕಾರ ಅವ್ರು ನೈತಿಕ ಹೊಣೆ ಹೊತ್ತು ರಾಜೀನಾಮೆ ಕೊಡಬೇಕು ಅಂತ ಇಡೀ ಕರ್ನಾಟಕ ಜನತೆ ಸಾಮಾಜಿಕ ಜಾಲತಾಣಗಳಲ್ಲಿ ಒಂದು ಏನು ಆಗ್ರಹ ಮಾಡ್ತಾ ಇದ್ದಾರೆ. ಇದು ಇವತ್ತಿನ ವಿಶೇಷ ಕಾರ್ಯಕ್ರಮ. ನಮಸ್ಕಾರ.
ನಮಸ್ಕಾರ.